ಹಾಯ್ ಫ್ರೆಂಡ್ಸ್, ನಮ್ಮ ಜೀವನ ಲಾಸ್ಟ್ ಒಂದು ಅಥವಾ ಎರಡು ದಶಕದಲ್ಲಿ, ಅಂದರೆ ಲಾಸ್ಟ್ ಟೆನ್ ಟು ಟ್ವೆಂಟಿ ಇಯರ್ಸಲ್ಲಿ ಆದ ಆದಂತಹ ಬದಲಾವಣೆಗಳು ಹಿಂದೆಂದೂ ಕಾಣದ ವೇಗದಲ್ಲಿ ಬದಲಾವಣೆ ಆಗಿದೆ. ಆ, ನಮ್ಮ ಜೀವನ ಶೈಲಿ ಆಗಿರ್ಬೋದು, ಅಥವಾ ನಾವು ನಮ್ಮ ಪ್ರಯಾರಿಟಿಗಳಾಗಿರ್ಬೋದು, ಅಥವಾ ನಾವು ಮಾಡ್ತಕ್ಕಂಥ ಕೆಲಸಗಳಾಗಿರ್ಬೋದು, there is a tremendous change. Okay, so ಮೊದಲು ಏನಾಗ್ತಾ ಇತ್ತು, ಹದಿನೆಂಟು ಅಥವಾ ಇಪ್ಪತ್ತು ಇಪ್ಪತ್ತೈದು ವಯಸ್ಸಿಗೆ ಮದುವೆ ಆಗ್ತಿತ್ತು. ಮದುವೆ ಆದ ತಕ್ಷಣ ಹೆಣ್ಮಕ್ಳು ಓಕೆ ಮಕ್ಕಳನ್ನು ನ್ಯಾಚುರಲಿ, ಅಂದರೆ ಪ್ಲ್ಯಾನಿಂಗ್ ಅಂತಿರಲಿಲ್ಲ, ಸೊ ನ್ಯಾಚುರಲಿ ಇಮಿಡಿಯೇಟ್ಲಿ ಮಕ್ಕಳಾಗ್ಬಿಡ್ತಾ ಇತ್ತು. ಆದರೆ ಈಗ ಏನಾಗಿದೆ, ಭಾಳಷ್ಟು ನಮ್ಮ ಆ, ಹೆಣ್ಮಕ್ಳು they are career oriented. So ಹಾಗಾಗಿ ಪ್ರೆಗ್ನೆನ್ಸಿನ ಡಿಲೇ ಮಾಡ್ತಿದ್ದಾರೆ, ಈವನ್ ಮ್ಯಾರೇಜ್ ಡಿಲೇ ಆಗ್ತಾ ಇದೆ. ಉದಾಹರಣೆಗೆ ಅವ್ರಿಗೆ ಆ, ಇಲ್ಲ ನನಗೀಗ ಇಮಿಡಿಯೇಟ್ಲಿ ನನಗೀಗ ಪ್ರೆಗ್ನೆನ್ಸಿ ಬೇಡ, ನಾನು <clears throat> ಸುಮಾರು ಆ, ಇನ್ನೊಂದು ಎಂಟತ್ತು ವರ್ಷ ಆದ ನಂತರ ನಾನು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತೇನೆ ಅಂತ ತಮ್ಮ ನಿರ್ಧಾರ ಆಗಿರ್ಬೋದು. ಸೊ ಇಂಥ ಸಂದರ್ಭಗಳಲ್ಲಿ ಒಂದೇ ಒಂದು ಸಮಸ್ಯೆ ಏನಂತಂದರೆ, ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ, ಗಂಡಸರಿಗೂ ಇದೆ, ಬಟ್ ಹೆಣ್ಣು ಮಕ್ಕಳಿಗೆ there is something called as a biological clock. ಅಂದರೆ ಮೂವತ್ತು ವರ್ಷಗಳ ನಂತರ ಆ್ಯಂಡ್ ವಿಶೇಷವಾಗಿ ಮೂವತ್ತೈದು ವರ್ಷಗಳ ನಂತರ ಒವೇರಿಯನ್ ರಿಸರ್ವ್ ಕಡಿಮೆ ಆಗ್ತಾ ಹೋಗ್ತದೆ. ಅಂದರೆ ಮೂವತ್ತೈದು ವರ್ಷಗಳ ನಂತರ ಆ ಪ್ರೆಗ್ನೆನ್ಸಿ ಆಗೋ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಪ್ರೆಗ್ನೆನ್ಸಿ ಆಗೋದಿಲ್ಲ ಅಂತಲ್ಲ, ಆಗ್ಬೋದು, ಬಟ್ ಒವೇರಿಯನ್ ರಿಸರ್ವ್ ಅಂತ ಏನು ಹೇಳ್ತೀವಲ್ಲ, it is a limited number of oocytes. ಅಂದರೆ ಈ ಅಂಡಾಣುಗಳೇನಿಲ್ಲ, ಒಂದು ಲಿಮಿಟೆಡ್ ನಂಬರ್ ಮಾತ್ರ ಇರ್ತದೆ. ಪ್ರತಿ ತಿಂಗಳ ಒಂದೇ ಎಗ್ ರಿಲೀಸ್ ಆದ್ರೂ ಸಾಕಷ್ಟು ಪ್ರಮಾಣದಲ್ಲಿ ಎಗ್ಗುಗಳು ಹಾಳಾಗ್ತಾನೆ ಇರ್ತವೆ. ಇದಕ್ಕೆ ಅದಕ್ಕೆ ನಾವು ಅಪೋಪ್ಟೋಸಿಸ್ ಅಂತ ಕರಿತೀವಿ. So okay, it's a biological clock. So ಮೂವತ್ತೈದು ವರ್ಷಗಳ ನಂತರ ಏನಾಗ್ತದೆ, ಯೂಶಲಿ ಒವೇರಿಯನ್ ರಿಸರ್ವ್ ಕಡಿಮೆ ಆಗ್ತಾ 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 ಹೋಗ್ತದೆ. ಸೊ ತಾವು ಪ್ರೇ ಮೂವತ್ತೈದು ನಂತರ ಪ್ರೆಗ್ನೆನ್ಸಿ ಪ್ಲಾನ್ ಮಾಡಕ್ಕೆ ಹೋದಾಗ ತಾವು I V F ಹೋದ್ರೂ ಒಳ್ಳೆ ಎಗ್ಗು ಅಥವಾ ಕ್ವಾಲಿಟಿ ಆಫ್ ಎಗ್ಸ್ ಆಗಲಿ, ನಂಬರ್ ಆಫ್ ಎಗ್ಸ್ ಆಗಲಿ ಜಾಸ್ತಿ ಸಿಗೋ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಸೊ ಇದಕ್ಕೇನು ಪರಿಹಾರ? ಸೊ ವೈದ್ಯಕೀಯ ವಿಜ್ಞಾನ ಆ, ಈಗ ಸಾಕಷ್ಟು ಪ್ರಮಾಣದಲ್ಲಿ ಮುಂದುವರೆದಿದೆ. ತಾವು ಉದಾಹರಣೆಗೆ ಇಪ್ಪತ್ತೈದನೇ ವಯಸ್ಸಲ್ಲೋ ಇಪ್ಪತ್ತೆಂಟನೇ ವಯಸ್ಸಲ್ಲೋ, ಇಲ್ಲ ನಾನೀಗ ನೆಕ್ಸ್ಟು ಎಂಟರಿಂದ ಹತ್ತು ವರ್ಷ ನನಗೆ ಮಕ್ಕಳು ಬೇಡ ಅಂತ ನಾವು ನಿರ್ಧಾರ ತಾವು ನಿರ್ಧಾರ ಮಾಡಿದರೆ, ತಾವು ಒಬ್ಬ ಒಳ್ಳೆ I V F specialist ಹತ್ರ ಹೋಗಿ ತಮ್ಮ ಡಿಸ್ಕಷನ್ ಮಾಡ್ಬೋದು. ತಮಗೆ ಎರಡು ಆಪ್ಷನ್ ಇದೆ. ಒಂದು ಒವೇರಿಯನ್ ಊಸೈಟ್ ಫ್ರೀಸಿಂಗ್ ಅಂತ ಹೇಳ್ತೀವಿ. ಅಂದರೆ ಏನಂತಂದರೆ, ತಮಗೆ ಒವೇರಿಯನ್ ಸ್ಟಿಮ್ಯುಲೇಷನ್ ಅಂತ ಮಾಡ್ತಾರೆ, ಕೆಲವು ಇಂಜೆಕ್ಷನ್ಗಳನ್ನ ಕೊಡ್ತಾರೆ. ಸೊ ಈ ಇಂಜೆಕ್ಷನ್ಗಳು ಕೊಟ್ಟಾಗ ತಮಗೆ ಅಂಡಾಣುಗಳು ಹೆಚ್ಚಿನ ಪ್ರಮಾಣದಲ್ಲಿ ಡೆವಲಪ್ ಆಗ್ತದೆ. ಸೊ ಆ ಎಗ್ಗಳನ್ನು ತಮಗೆ ಅನಸ್ತೀಶಿಯಾದಲ್ಲಿ ಆ ಓವರಿಗಳಿಂದ ತೆಗೆದು ಇದನ್ನು ಫ್ರೀಸ್ ಮಾಡಲಾಗ್ತದೆ. ಸೊ ಫ್ರೀಸ್ ಮಾಡಿದಾಗ ಇದು ತಾವು ಐದು ವರ್ಷ ಆಗಲಿ, ಹತ್ತು ವರ್ಷ ಆಗಲಿ, ಹದಿನೈದು ವರ್ಷ ಆಗಲಿ, ಎಷ್ಟು ವರ್ಷ ಬೇಕಾದರೂ ಈ ಫ್ರೋಸನ್ ಸ್ಟೇಟಸಲ್ಲಿ ತಾವು ಪ್ರಿಸರ್ವ್ ಮಾಡಿ ಇಟ್ಟಿರ್ಬೋದು. ಸೊ ತಾವು ಮೂವತ್ತು ಮೂವತ್ತೈದು ನಂತರ ತಾವು ಯಾವಾಗ ಬೇಕು ತಮ್ಮ ಮದುವೆ ಆದ ನಂತರ ಎಸ್, ತಮ್ಮ ಪರ್ಟಿಕ್ಯುಲರ್ ಸಂಗಾತಿ ಜೊತೆ ನನಗೆ ಮಕ್ಕಳು ಬೇಕು ಅಂತಂದೇಳಿ ಡಿಸೈಡ್ ಮಾಡಿದಾಗ, ಆವಾಗ ಈ ಫ್ರೋಝನ್ ಎಗ್ಲಿಂದ ತಾವು I V F specialist ಹತ್ರ ಹೋದಾಗ ತಮಗೆ I V F ಮಾಡಿ, ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿ ತಮಗೆ ಪ್ರೆಗ್ನೆನ್ಸಿ ಆಗೋ ಥರ ಮಾಡ್ತಾರೆ. So this is called oocyte freezing. ಎರಡನೇದು Embryo freezing. ಅಂದರೆ <clears throat> ಈಗಾಗಲೇ ತಮ್ಮ ಮದುವೆ ಆಗಿದೆ ಅಥವಾ ತಮಗೆ ಸಂಗಾತಿ ಇದ್ದಾರೆ, ಅವ್ರ ಜೊತೆನೇ ತಮಗೆ ಮಕ್ಕಳು ಬೇಕು ಅಂತ ತಾವು ನಿರ್ಧಾರ ಮಾಡಿದರೆ ತಾವು ತಮ್ಮ ಈ ಎಗ್ ಪ್ರೊಡಕ್ಷನ್ ಆಗ್ತಕ್ಕಂಥ ಇಂಜೆಕ್ಷನ್ ತಗೊಂಡಾಗ ಆ ಎಗ್ಗಳನ್ನ ಹೊರಗಡೆ ತೆಗೆದು ನಿಮ್ಮ ನಿಮ್ಮ ಪಾರ್ಟ್ನರ್ನ ಸ್ಪರ್ಮ್ ತಗೊಂಡು ಎಂಬ್ರಿಯೋಗಳನ್ನ ಅಂದರೆ ಭ್ರೂಣಗಳನ್ನು ತಯಾರು ಮಾಡಿ ಅದನ್ನು ಫ್ರೀಸ್ ಮಾಡ್ತಾರೆ. ಸೊ ಇದು ತಾವು ಯಾವಾಗ ಪ್ರೆಗ್ನೆನ್ಸಿ ಬೇಕು, ಉದಾಹರಣೆಗೆ ಐದು ವರ್ಷನೋ ಎಷ್ಟು ವರ್ಷನೋ ನಂತರ ತಾವು ಪ್ರೆಗ್ನೆನ್ಸಿ ಪ್ಲಾನ್ ಮಾಡಿದಾಗ ನೇರವಾಗಿ ಆ ಎಂಬ್ರಿಯೋನ ನಿಮ್ಮ ಯೂಟ್ರಸ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಓಕೆ, ಸೊ ಇವೆರಡರ ಮಧ್ಯೆ ಡಿಫರೆನ್ಸ್ ಏನು? ಎಗ್ ಎಗ್ ಫ್ರೋಸನ್ ಅಂದರೆ ಈ ಊಸೈಟ್ ಫ್ರೀಸಿಂಗ್ ಮಾಡಿದಾಗ ತಮ್ಮ ಎಂಬ್ರಿಯೋಗಳು ಫಾರ್ಮ್ ಆಗಿರೋದಿಲ್ಲ. So you have the freedom. ಅಂದರೆ ಈಗ ಇವತ್ತು ತಮ್ಮ ಸಂಗಾತಿ ಐದು ವರ್ಷಗಳ ನಂತರ ಬದಲೇ ಆಗಿರ್ಬೋದು ಅಥವಾ ಅವ್ರ ಜೊತೆ ತಮಗೆ ಮಕ್ಕಳು ಬೇಕಂತ ತಾವು ನಿರ್ಧಾರ ಮಾಡ್ಬೋದು. ಆ ಫ್ರೀಡಮ್ ನಿಮಗಿದೆ. ಆದರೆ Egg freezing ಏನಿದೆಯಲ್ಲ, ಇದರಲ್ಲಿ ಊಸೈಟ್ ಲಾಸ್ ಜಾಸ್ತಿ ಇರ್ತದೆ. ಸೊ ಅಂದರೆ ಊಸೈಟ್ ಮತ್ತೆ ರಿಟ್ರೀವಲ್ ಪ್ರಮಾಣ, ಅಂದರೆ ತಾವು ಫ್ರೀಸ್ ಮಾಡಿದ್ದನ್ನು ಮತ್ತೆ ಥಾ ಮಾಡೋದಂತಾರೆ, ಅಂದರೆ ಅದನ್ನು ಮತ್ತೆ ನಾರ್ಮಲ್ ಟೆಂಪರೇಚರ್ ತರೋದಿಲ್ಲ, ಅದರಲ್ಲಿ ಊಸೈಟ್ಗಳು ಲಾಸ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ. They are because oocytes are more fragile compare to embryos. But then you have the freedom to choose your partner at that time. Okay, then embryo freezing ಅಲ್ಲಿ ಏನಿರ್ತದೆ, they are more robust than compare to eggs. ಹಾಗಾಗಿ ತಮ್ಮ ಎಂಬ್ರಿಯೋಗಳು ಜಾಸ್ತಿ ರಿಟ್ರೀವ್ ಆಗ್ತದೆ, ವಾಪಸ್ ಥಾ ಮಾಡಿದಾಗ ಒಳ್ಳೆ ಸ್ಟೇಜಲ್ಲಿ ಸಿಗ್ತದೆ. But then you cannot choose your partner at that time because already it is decided. ಈಗ ಆಲ್ರೆಡಿ ಸ್ಪರ್ಮ್ ಇಂಜೆಕ್ಟ್ ಮಾಡಿರ್ತಾರೆ, ಭ್ರೂಣಗಳು ತಯಾರಾಗಿಬಿಟ್ಟಿರ್ತದೆ, ನೀವು ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. So this is the basic difference. So ನಿಮಗೆ ಇನ್ನೂ ಫರ್ದರ್ ಏನಾದರೂ ಮಾಹಿತಿ ಬೇಕಿದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಕೋಬೋದು ಅಥವಾ I V F specialist ಹತ್ರ ಭೇಟಿಯಾಗಿ ನಿಮ್ಮ ವೈದ್ಯಕೀಯ ಕಂಡೀಷನ್ಗಳು, ಅಂದರೆ ಏನಾದರೂ ಲೈಕ್ ಉದಾಹರಣೆಗೆ ತಮಗೆ ಥೈರಾಯ್ಡ್ ಇದೆಯೋ, ಬಿ ಪಿ ಇದೆಯೋ, ಶುಗರ್ ಇದೆಯೋ, ಒಬೆಸಿಟಿ ಇದೆಯೋ, ಇವೆಲ್ಲವನ್ನ ಪರಿಗಣಿಸಿ ನಿಮ್ಮ ವೈದ್ಯರು ಸಲಹೆ ನೀಡ್ತಾರೆ. ಸೊ ಇದು ಒಂದು ವಿಷಯ ತಿಳ್ಕೊಳ್ರಿ, ಪ್ರತಿಯೊಬ್ಬರಿಗೂ it it has to be tailor made. ನಾನು ಹೇಳ್ತಕ್ಕಂಥ information it is only for information, ಇದು ಎಲ್ಲರಿಗೂ ಅನ್ವಯ ಆಗೋದಿಲ್ಲ. This is disclaimer. Okay, so ನೀವು ನಿಮ್ಮ ವೈದ್ಯರೊಂದಿಗೆ, I V F specialist ಜೊತೆಗೆ ಮಾತಾಡಿ, ಚರ್ಚೆ ಮಾಡಿ ನಿಮ್ಮ ನಿರ್ಧಾರನ ನೀವು ತಗೊಳ್ಳೋಕ್ಕೆ ಫ್ರೀ ಇದೆ. ಸೊ ಈ ಥರ ಒಂದು ಆಪ್ಷನ್ ಇದೆ ಅಂತ ನಿಮ್ಗೆ ಗೊತ್ತಿರಲಿ ಅನ್ನೋದಕ್ಕೆ ಈ ವಿಡಿಯೋ ಮಾಡಿದ್ದೇನೆ. ಓಕೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಈ ಚಾಟ್ ಬಾಕ್ಸಲ್ಲಿ ಕೇಳಿ. Then I'll be very happy to answer. Thank you.